ಹೋರಾಟಕ್ಕೆ ಸಂದ ಜಯ, ಉಮೇಶ್ ಕೆ ಮುದ್ನಾಳ್ ಹರ್ಷ. ಸೇತುವೆ ದುರಸ್ತಿಗೆ ಮುಂದಾದ ಜಿಲ್ಲಾಡಳಿತ, ಉಮೇಶ್ ಕೆ ಮುದ್ನಾಳ್ ಹೋರಾಟಕ್ಕೆ ಎಚ್ಚೆತ್ತ ಅಧಿಕಾರಿಗಳು. ಬುಧವಾರ ರಾತ್ರಿ ಧಾರಾಕಾರ ಸುರಿದ ಮಳೆಗೆ ಕುಸಿದ ಪಗಲಾಪುರ್ ಸೇತುವೆ. ಸೇತುವೆ ಮೇಲೆ ಜನತೆ ನಿತ್ಯ ಸಂಚಾರ ಮಾಡುತ್ತಿದ್ದಾರೆ. ಇದೀಗ ಮಳೆಗೂ ಸಹ ಸೇತುವೆ ಇನ್ನಷ್ಟು ಕೊಚ್ಚಿಕೊಂಡು ಹೋಗುತ್ತಲೇ ಇದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸೇತುವೆ ದುರಸ್ತಿಗೆ ಮುಂದಾದ ಜಿಲ್ಲಾಡಳಿತ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಕೂಗಳತೆ ದೂರದಲ್ಲಿರುವ ಯಾದಗಿರಿಯಿಂದ ಸೈದಾಪುರಕ್ಕೆ ಹೋಗುವ ಮಾರ್ಗದಲ್ಲಿರುವ ಪಗಲಾಪುರ್ ಪ್ರಮುಖ ಗ್ರಾಮೀಣ ರಸ್ತೆಯ ಸ್ಥಳಕ್ಕೆ ಶನಿವಾರ ಮುಂಜಾನೆ ಭೇಟಿ ನೀಡಿದ ನಂತರ ಹೇಳಿಕೆ ನೀಡಿರುವ ಅವರು, ಈ ಹಿಂದೆ ಸುರಿದ ಭಾರೀ ಮಳೆಯಿಂದ ನೀರು ಹರಿದು ಸಂಚಾರ ಸ್ಥಗಿತವಾಗಿತ್ತು. ಈ ಸೇತುವೆ ಇದೀಗ ಹಲವು ವರ್ಷದಿಂದ ಮಳೆಯ ಕಾರಣದಿಂದಲೇ ಮತ್ತಷ್ಟು ಕೊಚ್ಚಿ ಹೋಗುತ್ತಿದೆ. ಈ ಸೇತುವೆಗೆ ರಸ್ತೆ ನಿರ್ಮಿಸಿ ತಕ್ಷಣ ಹೊಸ ಸೇತುವೆ ನಿರ್ಮಾಣ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಅವರು ತಿಳಿಸಿದ್ದರು. ಇದರಿಂದ ಈ ಭಾಗದ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದರಿಂದ ಮತ್ತು ಶಾಲಾ ಕಾಲೇಜು ಮಕ್ಕಳಿಗೆ, ಗ್ರಾಮಸ್ಥರಿಗೆ ಅನುಗುಣವಾಗಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಗಿಸಿ ಹೊಸ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಸಿದ್ದರು. ಬೃಹತ್ತಾಕಾರದ ಹೊಸ ಸೇತುವೆ ನಿರ್ಮಾಣ ಮಾಡಿದಾಗ ಮಾತ್ರ ಈ ಭಾಗದ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಂತೆ ಆಗುತ್ತದೆ. ಇಲ್ಲದಿದ್ದರೆ ಒಂದಲ್ಲ ಒಂದು ಸೇತುವೆ ಸಮಸ್ಯೆ ಉಂಟಾಗುತ್ತದೆ. ಆದ ಕಾರಣ ಜಿಲ್ಲಾಡಳಿತ ಹೊಸ ಸೇತುವೆಗೆ ಮುಂದಾಗಬೇಕು ಎಂದರು. Devaraja Hugara, N K S T V four news, Yadgir.
ಯಾದಗಿರಿಯಿಂದ ಸೈದಾಪುರಕ್ಕೆ ಹೋಗಿರ್ತಾರ ಹೋಗ್ತಕ್ಕಂಥ ಈ ಪ್ರಮುಖ ಸೇತುವೆ ಸುಮಾರು ನಲವತ್ತು ಐವತ್ತು ಹಳ್ಳಿಗೆ ಏನದ ಸಂಪರ್ಕ ಇರ್ತಕ್ಕಂಥ ಈ ಸೇತುವೆ ಸುಮಾರು ವರ್ಷಗಳಿಂದ ನಿರ್ಮಾಣ ಮಾಡ್ರೆ ನಮ್ಗೆ ಎರಡು ದಿವಸ ಹಿಂದೆ ಏನದಂದ್ರೆ ಅಕ್ರಮ ಮರಳು ಗಾಡಿ ವಜನಿಂದ ಕುಸಿದಿತ್ತು. ಇವತ್ತು ಅಧಿಕಾರಿಗಳಿಗೆ ಏನದ ತಕ್ಷಣ ಅದನ್ನು ಸರಿಪಡಿಸ್ಬೇಕಂತಕ್ಕಂಥದ್ದು ಹೋರಾಟದ ಎಚ್ಚರಿಕೆ ನೀಡಿದಾಗ ತಕ್ಷಣ ಈಗ ದುರಸ್ತಿಗೆ ಮುಂದಾಗಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದ್ರೆ ಇದು ತಾತ್ಕಾಲಿಕ ದುರಸ್ತಿ, ಆದ್ರೆ ಹೊಸ ಸೇತುವೆ ಆಗ್ಬೇಕಿದು. ಎಲ್ಲ ಏನದಂದ್ರೆ ಕೆಳಮಟ್ಟದಾಗಿರ್ತಕ್ಕಂಥ ಆಗಿರೋದ್ರಿಂದ ಸುಮಾರು ಹತ್ತು ಹದಿನೈದು ಫೀಟ್ ಎತ್ತರದಲ್ಲಿ ಇವತ್ತ ಹೊಸ ಸೇತುವೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮುಂದೆ ಆಗ್ಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟ ನಿರಂತರ ಇರ್ತಕ್ಕಂಥ ಅಂತಕ್ಕಂಥದ್ದು ನಾನು ಎಚ್ಚರಿಕೆ ನೀಡ್ತಿದ್ದೇನೆ.